ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ chandu Kannada vlogsಗೆ welcome. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಮನೆಯಲ್ಲೇ ಸಿಂಪಲ್ಲಾಗಿ ಆ್ಯರಿ ವರ್ಕ್ನ ಮಾಡ್ಕೊಳ್ಳೋದು ಬ್ಲೌಸ್ಗೆ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಅದರಲ್ಲಿ ಈಗ ಟ್ರೆಂಡಿಂಗಲ್ಲಿರೋ ಥರ ಬೀಡ್ಸ್ ಎಲ್ಲ ಹಾಕ್ಬಿಟ್ಟು ಸ್ಲೀವ್ಸು ಮತ್ತು ಬ್ಯಾಕ್ ಸೈಡೆಲ್ಲ ಡಿಸೈನ್ ಮಾಡಿಸ್ತಾರಲ್ವ, ಅದನ್ನು ಯಾವ ರೀತಿ ಮನೇಲಿ ಸಿಂಪಲ್ಲಾಗೆ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕ್ರಿಸ್ಟಲ್ ಬೀಡ್ಸ್ ತೊಗೊಂಡಿದ್ದೀನಿ. ಹಾಗೆ ಚಿಕ್ಕದು ಗೋಲ್ಡ್ ಕಲರ್ದು ಚಿಕ್ಕದು ಬೀಡ್ಸ್ ಕೂಡ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಅರ್ಧ ಅರ್ಧ ಇಂಚ್ಗೆ ಒಂದೊಂದು ಈ ರೀತಿ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ನಾನು ಈ ರೀತಿ ಶೇಪ್ ಬರೋ ರೀತಿ ಬ್ಲೌಸ್ನ ಸ್ಟಿಚ್ ಮಾಡಿ ಇಟ್ಕೊಂಡು ಇಲ್ಲಿ ಅರ್ಧ ಅರ್ಧ ಇಂಚ್ಗೆ ಒಂದೊಂದು ಮಾರ್ಕ್ನ ಮಾಡ್ತಾ ಇದ್ದೀನಿ. ನೀವು ಮುಕ್ಕಾಲು ಇಂಚ್ಗೆ ಬೇಕಾದ್ರೂ ಮಾಡ್ಕೋಬೋದು, ಬಟ್ ಅರ್ಧ ಅರ್ಧ ಇಂಚ್ಗೆ ನಾನಿಲ್ಲಿ ಮಾರ್ಕ್ನ ಮಾಡಿದ್ದೀನಿ. ಒಂದೊಂದು ಇಂಚ್ಗೆ ಹಾಕಿದ್ರೆ ತುಂಬಾ ದೂರ ಆಗುತ್ತೆ, ಹಾಗಾಗಿ ನಾನಿಲ್ಲಿ ಅರ್ಧ ಅರ್ಧ ಇಂಚ್ಗೆ ಒಂದೊಂದು ಮಾರ್ಕ್ನ ಮಾಡಿದ್ದೀನಿ. ಈಗ ನಾನು ಮನೇಲೇ ಸಿಂಪಲ್ಲಾಗಿ ನಮ್ಮದು ಸ್ಟಿಚಿಂಗ್ ಆಗಿರೋಂಥ ಬ್ಲೌಸ್ಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಮೊದಲು ಸೂಜಿ ಮತ್ತು ದಾರಾನ ಇಲ್ಲಿ ಏರಿಸ್ಕೊಂಡಿದ್ದೀನಿ. ಅಂದರೆ ಎರಡು ಡಬಲ್ ಲೇಯರಾಗೆ ದಾರಾನ ಏರಿಸ್ಕೋಬೇಕು. ಅಂದರೆ ಟೋಟಲು 4 ಎಳೆ ಬಂದಿರಬೇಕು, ಆ ರೀತಿ ದಾರಾನ ಏರಿಸ್ಕೊಂಡಿದ್ದೀನಿ. ಈ ರೀತಿ ದಾರಾನ ಏರಿಸ್ಕೊಂಡು ಮೊದಲಿಲ್ಲಿ ನಾನು ಒಂದು ಗಂಟನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಗಂಟು ಆದಮೇಲೆ ಈ ರೀತಿ ಸಕ್ಕರೆ ಬೀಡ್ಸ್ ಬರುತ್ತಲ್ಲ, ಚಿಕ್ಕದು ಬೀಡ್ಸು ನೋಡಿ ಇಲ್ಲಿ ನಿಮಗೆ ಕಾಣ್ತಾ ಇದೆ ಅಂತ ಅನ್ಕೊತೀನಿ. ಚೆನ್ನಾಗಿರೋದು ಕ್ವಾಲಿಟಿ ಬೀಡ್ಸ್ನ ತೊಗೊಳ್ಳಿ. ಕ್ವಾಲಿಟಿ ಇಲ್ಲ ಅಂದರೆ ಅದು ಶೈನಿಂಗ್ ಹೋಗ್ಬಿಡುತ್ತೆ ಬೇಗ. ಹಾಗಾಗಿ ನೋಡಿ, ಈ ಥರ ಬೀಡ್ಸ್ನ ತೊಗೊಂಡಿದ್ದೀನಿ. ಮೊದಲು 5 ಬೀಡ್ಸ್ನ ನೋಡಿ ಈ ರೀತಿ ಸೂಜಿಗೆ ಏರಿಸ್ಕೊತಾ ಇದ್ದೀನಿ. ಈ ರೀತಿ ಒಂದು 5 ಬೀಡ್ಸ್ನ ಮೊದಲು ಏರಿಸ್ಕೋಬೇಕು. ಇದಾದಮೇಲೆ ನಾವು ಕ್ರಿಸ್ಟಲ್ ಮಣಿನ ಒಂದನ್ನು ತೊಗೋಬೇಕು. ನೋಡಿ, ಇಲ್ಲಿ ನಾನು ಗೋಲ್ಡ್ ಕಲರ್ದೇ ಕ್ರಿಸ್ಟಲ್ ಮಣಿ ಕೂಡ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಬರುತ್ತೆ. ಸ್ವಲ್ಪ ದಪ್ಪ ಇದೆ ಇದು. ನಿಮಗೆ ಸಣ್ಣ ಬೇಕು ಅಂದರೆ ಸಣ್ಣ ಕೂಡ ತೊಗೋಬೋದು. ಈ ಥರ ಮಣಿ ಎಲ್ಲ ನಿಮಗೆ ಸಿಗುತ್ತೆ, ಮ್ಯಾಚಿಂಗ್ ಸೆಂಟರಲ್ಲೆಲ್ಲ ಸಿಗುತ್ತೆ. ಒಂದ್ಸರಿ ವಿಚಾರಿಸಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದು ಪ್ಯಾಕೆಟ್ ಸಿಗುತ್ತೆ ನಿಮಗೆ ಸಿಂಗಲ್, ನಿಮಗೆ ಎಷ್ಟು ಪೀಸ್ ಬೇಕು ಅಂದರೆ ಅಷ್ಟು ಪೀಸ್ ಕೂಡ ಸಿಗುತ್ತೆ. ಬಟ್ ನಾನು ಇಲ್ಲಿ ಒಂದು ಪ್ಯಾಕೆಟ್ ತೊಗೊಬಂದಿದ್ದೆ, ಯಾಕೆಂದರೆ ನನಗೆ ಡೈಲಿ ನಾನು ಸ್ಟಿಚಿಂಗ್ ಬ್ಲೌಸಸ್ ಎಲ್ಲ ಸ್ಟಿಚಿಂಗ್ ಮಾಡೋದ್ರಿಂದ ನನಗದು ಖಾಲಿ ಆಗುತ್ತೆ. ಹಾಗಾಗಿ ನೋಡಿ, ಈ ರೀತಿ ಕ್ರಿಸ್ಟಲ್ ಮಣಿನ ಅಲ್ಲಿ ಅದಕ್ಕೆ ಕೂಡ ಒಂದು ಕೊಂಕಿ ಇರುತ್ತೆ, ಅದರಲ್ಲಿ ಏರಿಸ್ಕೊಬಿಟ್ಟು ಮತ್ತೆ ಆ ಸೂಜಿಗೆ ಏರಿಸ್ಕೊಬಂದು ಮತ್ತೆ ಅಲ್ಲಿ ಸ್ಟಿಚ್ನ ಮಾಡಬೇಕು. ನೀವು ಫ್ರೇಮ್ ಏನಾದರೂ ಇತ್ತು ಅಂದರೆ ಫ್ರೇಮ್ಗೆ ಹಾಕ್ಕೋಬೋದು. ಫ್ರೇಮಲ್ಲಿ ನಿಮಗೆ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೀವು ಆರಿ ವರ್ಕ್ ಮಾಡೋರಾದರೆ ಬೇಕಾದ್ರೆ ಫ್ರೇಮ್ ಇತ್ತು ಅಂದರೆ ನಿಮ್ಮ ಹತ್ರ ಫ್ರೇಮ್ಗೂ ಕೂಡ ನೀವು ಇದನ್ನು ಹಾಕೋಬೋದು. ಸ್ಟಿಚ್ ಆಗಿರೋ ಅಂಥ ಬ್ಲೌಸ್ನೇ ಫ್ರೇಮ್ಗೆ ಹಾಕೋಬಿಟ್ಟು ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಬ್ಲೌಸ್ ಹಾಕೊಂಡಾಗಂತೂ ಎಷ್ಟು ಹೈಲೈಟಾಗಿ ಅಂದರೆ ತುಂಬಾ ಹೈಲೈಟಾಗಿ ಕಾಣುತ್ತೆ ಈ ರೀತಿ ಮಾಡೋದ್ರಿಂದ. ನೆಕ್ಸ್ಟು ನೋಡಿ, ಪಕ್ಕದಲ್ಲೇ ಇನ್ನೊಂದು ಅರ್ಧ ಇಂಚ್ಗೆ ಒಂದೊಂದು ಮಾರ್ಕ್ ಮಾಡಿದ್ದೆ ಅಲ್ವಾ, ಹಾಗಾಗಿ ಪಕ್ಕದಲ್ಲೇ ಇನ್ನೊಂದು ಮಾರ್ಕ್ಗೆ ಹಾಕ್ಕೊಂಡು ಇಲ್ಲೂ ಕೂಡ ಅಷ್ಟೇ 5 ಈ ಥರ ಗೋಲ್ಡ್ ಬಿಡ್ಸ್ನ ಹಾಕ್ಕೊತಾ ಇದ್ದೀನಿ. ಈ ರೀತಿ 5 ಗೋಲ್ಡ್ ಬಿಡ್ಸ್ನ ಏರಿಸ್ಕೋಬೇಕು.
ನೀವು ಈ ರೀತಿ ಕೈಗೆ ಹಾಕ್ಕೊಂಡ್ರೆ ನಿಮಗೆ ಬೇಗನೆ ಏರಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಒಂದೊಂದೇ ಬೀಡ್ಸ್ ಹಾಕೋದು ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ಕೈಗೆ ಹಾಕ್ಕೊಂಡಾಗ ಒಂದೇ ಸರಿ ಏರಿಸ್ಕೋಬೋದು. ನೆಕ್ಸ್ಟ್ ಒಂದು ಕ್ರಿಸ್ಟಲ್ ಮಣಿ ನೋಡಿ, ಈ ರೀತಿ ಆ ಮಣಿ ಹಾಕ್ಕೊಂಡು ನೋಡಿ, ಮತ್ತೆ ಆ ಬೀಡ್ಸ್ ಏನಿತ್ತಲ್ವ, ಬೀಡ್ಸ್ ಒಳಗಡೆನೆ ಮತ್ತೆ ಒಂದ್ಸರಿ ತೂರಿಸ್ಕೋಬೇಕು ಸೂಜಿನ. ನೋಡಿ, ಬೀಡ್ಸ್ ಒಳಗಡೆ ಮತ್ತೆ ಇನ್ನೊಂದು ಸರಿ ತೂರಿಸ್ಕೊಂಡು ಅಲ್ಲಿ ಒಂದು ನಾಟ್ ಹಾಕೋಬೇಕಾಗುತ್ತೆ. ಆಗ ಟೈಟಾಗಿ ಕೂರುತ್ತೆ, ಯಾವುದೇ ಕಾರಣದಕ್ಕೂ ಅದು ಅಳ್ಳಾಡೋದಿಲ್ಲ ಮಣಿ, ಹಾಗೆ ದಾರ ಕೂಡ ಏನು ಹರಿಯೋದಿಲ್ಲ. ನೀವು ಇದು ಬಟ್ಟೆ ಎಲ್ಲ ಹೊಲಿತೀರಲ್ಲ, ಆ ಥರ ದಾರದಲ್ಲಿ ಹಾಕಿದ್ರೆ ತುಂಬಾ ಟೈಟಾಗಿರುತ್ತೆ, ಚೆನ್ನಾಗಿರುತ್ತೆ. ನಾವು ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಕಾಟನ್ ದಾರ ತರ್ತೀವಲ್ಲ, ಅದರಲ್ಲಿ ಹಾಕ್ಕೊಳ್ಳಿ ಆದಷ್ಟು. ಈ ಸಿಲ್ಕ್ ಅಥವಾ ಮಾಮೂಲಿ ಕುಚ್ಚುಕಟ್ಟ ದಾರದಲ್ಲೆಲ್ಲ ಅಷ್ಟು ಚೆನ್ನಾಗಿರೋದಿಲ್ಲ, ಅದು ಬೇಗ ಹೋಗ್ಬಿಡುತ್ತೆ. ಹಾಗಾಗಿ ನೆಕ್ಸ್ಟ್ ನೋಡಿ, ಅದೇ ರೀತಿನ 5 ಬೀಡ್ಸ್ನ ಹಾಕೋಬೇಕು, ಗೋಲ್ಡ್ ಬೀಡ್ಸು ಮತ್ತೊಂದು ಕ್ರಿಸ್ಟಲ್ ಬೀಡ್ಸ್ ಈ ರೀತಿ ಹಾಕ್ಕೊಂಡು ನಾನು ಫುಲ್ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ನೀವು 1 ಇಂಚಿಗೆ ಬೇಕಾದ್ರೂ ಹಾಕೋಬೋದು, ಇಲ್ಲ ಮುಕ್ಕಾಲು ಇಂಚ್ಗೆ ಒಂದು ಬೇಕಾದ್ರೂ ಹಾಕೋಬೋದು, ಇಲ್ಲ ಅರ್ಧ ಇಂಚ್ಗೆ ಒಂದು ಬೇಕಾದ್ರೂ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಲುಕ್ಕು ಚೆನ್ನಾಗಿ ಬರಲಿ, ಹತ್ತತ್ರ ಬರಲಿ ಅಂತ ಹೇಳ್ಬಿಟ್ಟು ಅರ್ಧ ಇಂಚ್ಗೆ ಒಂದೊಂದನ್ನು ಈ ರೀತಿ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಫೈನಲಿ ನೋಡಿ ಈ ರೀತಿ ಕಾಣುತ್ತೆ. ಫುಲ್ಲು ಫಿನಿಶಿಂಗ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಹಾಗೆ ಫುಲ್ಲು ಮತ್ತು ಸ್ಟೋನು ಮತ್ತು ಥ್ರೆಡ್ ಬೀಡ್ಸ್ ಬರುತ್ತಲ್ಲ, ಅದರಲ್ಲೂ ಕೂಡ ಫುಲ್ ಎಲ್ಲನೂ ವರ್ಕ್ ಮಾಡಿದ್ದೀನಿ. ಈಗ ನಾನು ಫೈನಲ್ ಲುಕ್ ಯಾವ ರೀತಿ ಬಂದಿದೆ ಅಂತ ತೋರಿಸ್ಕೊಡ್ತೀನಿ. ಹಾಗೆ ಥ್ರೆಡ್ಡು ಮತ್ತು ಸ್ಟೋನ್ ಲೇಯರ್ನ ಯಾವ ರೀತಿ ಹಾಕಬೇಕು ಅಂತ ಕೂಡ ಹೇಳ್ತೀನಿ, ಆ ರೀತಿ ಹಾಕ್ಕೊಳ್ಳಿ. ನೋಡಿ, ಸ್ಟೋನು ಮತ್ತು ಬೀಡ್ಸ್ ಲೇಯರ್ ಬರುತ್ತಲ್ವ, ಅದನ್ನು ಕೂಡ ಹಾಕಿದ್ದೀನಿ. ಇದನ್ನು ಯಾವ ರೀತಿ ಹಾಕಬೇಕು ಅಂತ ಕೂಡ ತೋರಿಸ್ಕೊಡ್ತೀನಿ. ನೋಡಿ, ಸ್ಲೀವ್ಗೂ ಕೂಡ ಅದೇ ರೀತಿಯೇ ಆ ಬೀಡ್ಸ್ನ ಹಾಕಿದ್ದೀನಿ, ಹಾಗೆ ಬ್ಯಾಕ್ ಸೈಡು ಕೂಡ ಹಾಕಿದ್ದೀನಿ. ಆಲ್ರೆಡಿ ಸ್ಟಿಚಿಂಗ್ ಎಲ್ಲ ಮಾಡಿದ್ದಾದಮೇಲೆ ನಾನು ಈ ರೀತಿ ಡಿಸೈನ್ನ ಮಾಡಿರೋದು ಇದು ಸೀರೆಗೆ. ಬ್ಲೌಸು ಮೊದಲು ಸ್ಟಿಚಿಂಗ್ ಎಲ್ಲ ಆದಮೇಲೆ ನಾವು ಈ ರೀತಿ ವರ್ಕ್ನ ಮಾಡಿರೋದು. ನೀವು ಸಿಂಪಲ್ಲಾಗಿ ಆ್ಯರಿ ವರ್ಕ್ ಮಾಡಿಸಿದ್ದೀರೇನೋ, ಹ್ಯಾಂಡ್ ವರ್ಕು ಅನ್ನೋ ರೀತಿ ಫೀಲ್ ಬರುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಬಂದಿದೆ. ಇದನ್ನು ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದು ಏನು ಸ್ಟೋನ್ ಥ್ರೆಡ್ಡು ಮತ್ತು ಬೀಡ್ಸ್ ಲೈನ್ ಲೇಯರ್ ಬರುತ್ತೆ. ಅದು ಬೀಡ್ಸು ಮತ್ತು ಸ್ಟೋನ್ದು ಎರಡು ಕೂಡ ಅಷ್ಟೇ ಆ ಲೇಯರ್ ಬರುತ್ತೆ. ಆ ಲೇಯರ್ನ ತೊಗೊಬಂದು ಮೊದಲು ಗಮ್ಮಲ್ಲಿ ಅಂಟಿಸ್ಬೇಕಾಗುತ್ತೆ. ನೀವು ಗಮ್ ಬರುತ್ತಲ್ವ, ಗ್ಲೋ, ಅದನ್ನು ಹಾಕ್ಬಿಟ್ಟು ಅಂಟಿಸ್ಬೇಕು. ಅದು ಅಂಟಿಸಿದ್ದೆಲ್ಲ ಆದಮೇಲೆ ಎಮ್ಮಿಂಗ್ ಮಾಡಬೇಕು. ಅದಕ್ಕೆ ಫುಲ್ಲು ಎಮ್ಮಿಂಗ್ ಮಾಡಿದರೆ ಈ ರೀತಿ ತುಂಬಾ ಚೆನ್ನಾಗಿ ಒಳ್ಳೆ ಲುಕ್ಕು ಕೂಡ ಕೊಡುತ್ತೆ ನಿಮ್ಮ ಸೀರೆಗೂ ಮತ್ತು ಬ್ಲೌಸ್ಗೆ. ಅದರಲ್ಲೂ ಇದು ಸ್ವಲ್ಪ ಗೋಲ್ಡ್ ಕಲರೇ ಇದೆ ಬ್ಲೌಸು. ಅದ್ರ ಬದಲು ನೀವು ಬ್ಲೂ ಅಥವಾ ಪಿಂಕು ಈ ಥರ ಆ ಬಟ್ಟೆ ಮೇಲೆ ಹಾಕಿರಂತೂ ಇನ್ನೂ ತುಂಬಾ ಚೆನ್ನಾಗಿ ಹೈಲೈಟಾಗಿ ಕಾಣೋದು. ಬಟ್ ಇಲ್ಲಿ ಇದು ಬ್ಲೌಸ್ ಬಂದು ಗೋಲ್ಡ್, ಸ್ವಲ್ಪ ಅದೊಂಥರ ಅದು ಯಾವ ಕಲರು ಒಂಥರ ಕಲರ್ ಇದೆಯಲ್ಲ, ಹಾಗಾಗಿ ಸೇಮ್ ಗೋಲ್ಡ್ ಬೀಡ್ಸ್ ಅಲ್ಲಿ ಹೈಲೈಟಾಗಿ ಕಾಣ್ತಾ ಇಲ್ಲ, ಸೇಮ್ ಅನ್ನೋ ರೀತಿ ಕಾಣ್ತಾ ಇದೆ. ಬಟ್ ನೀವು ಆಪೋಸಿಟ್ ಕಲರ್ ಬ್ಲೂ ಪಿಂಕು ಈ ಥರದ್ರ ಮೇಲೆ ಮಾಡಿರಂತೂ ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನೀವೇ ಮನೇಲಿ ಬ್ಲೌಸೆಲ್ಲ ಬೇರೆಯವ್ರ ಹತ್ರ ಸ್ಟಿಚ್ ಮಾಡಿಸ್ಕೊಂಡು ಈ ರೀತಿ ಶೇಪೆಲ್ಲ ಕೊಡಿಸ್ಕೊಂಡು ಸಿಂಪಲ್ಲಾಗಿ ಆರಾಮಾಗಿ ಈ ರೀತಿ ಮಾಡ್ಕೋಬೋದು. ಬಟ್ ನಾನಿದು ಸ್ವಲ್ಪ ಎಮರ್ಜೆನ್ಸಿಲಿ ಮಾಡಿದೆ, ಹಾಗಾಗಿ ನಾನು ಲೇಯರ್ ಅಂಟಾಕಿನಲ್ಲ, ಅದನ್ನೆಲ್ಲ ನಾನು ನಿಮಗೆ ತೋರಿಸೋದಕ್ಕೆ ಆಗಲಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸ್ಟೋನು ಮತ್ತು ಸಣ್ಣದು ಬೀಡ್ಸ್ದು ಏನು ಲೇಯರ್ ಇದೆಯಲ್ವ, ಆ ಥರ ಲೇಯರ್ಸ್ ಎಲ್ಲ ಸಿಗುತ್ತೆ. ನೀವು ಕುಚ್ಚು ಕಟ್ಟೋದಕ್ಕೆಲ್ಲ ತುಂಬಾ ಯೂಸ್ ಆಗುತ್ತೆ. ಮತ್ತು ಆ್ಯರಿ ವರ್ಕ್ ಮಾಡೋರು ಅಷ್ಟೇ ಈ ಥರದ್ದು ಲೇಯರ್ಸ್ ಎಲ್ಲ ತೊಗೊಂಡೋಗಿ ಮಾಡ್ತಾರೆ. ನಿಮಗೆ ಫ್ಯಾನ್ಸಿ ಸ್ಟೋರಲ್ಲೆಲ್ಲ ಕೇಳಿದರೆ ಸಿಗುತ್ತೆ. ತೊಗೊಬಂದು ಸಿಂಪಲಾಗಿ ನೀವೇ ಮಾಡ್ಕೋಬೋದು. ಹಾಗೆ ಹೇಗೆ ಬಂದಿದೆ ನಾನು ಮಾಡಿರೋ ಅಂಥ ಡಿಸೈನ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೋಬೋದು. ಒಂದು 2 ಅವರ್ಸ್ ಒಳಗಡೆನೇ ಇದನ್ನು ಮಾಡ್ಕೋಬೋದು ನಾವೇ ಮನೆಯಲ್ಲೇ. ಹೇಗಿದೆ ಈ ಡಿಸೈನ್ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching. Thank you all.